ನಮಸ್ಕಾರ ವೀಕ್ಷಕರೇ, ತಮ್ಮೆಲ್ಲರಿಗೂ OM SHRI SADGAMAYA YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಎರ ಎರಡು ಸಾವಿರದ ಇಪ್ಪತ್ತ ನಾಲ್ಕು ಜುಲೈ ತಿಂಗಳು ಯಾರಿಗೆ ಒಳಿತನ್ನು ಮಾಡುತ್ತದೆ ಎಂಬುದಾಗಿ ಈ ವಿಡಿಯೋವನ್ನು ತಮಗೆ ಸಾದರಪಡಿಸ್ತಾ ಇದ್ದೀನಿ. ನಾಲ್ಕು ಹದಿಮೂರು ಇಪ್ಪತ್ತೆರಡು ಮೂವತ್ತ ಒಂದನೇ ತಾರೀಕಿನಲ್ಲಿ ಜನಿಸಿದವರು, ಐದು ಹದಿನಾಲ್ಕು ಇಪ್ಪತ್ತ ಮೂರು ಹಾಗೆಯೇ ಆರು ಹದಿನೈದು ಇಪ್ಪತ್ತ ನಾಲ್ಕು ಮತ್ತು ಎಂಟು ಹದಿನೇಳು ಇಪ್ಪತ್ತಾರನೇ ತಾರೀಕಿನಲ್ಲಿ ಹುಟ್ಟಿದಂತಹ ವ್ಯಕ್ತಿಗಳಿಗೆ ಈ ತಿಂಗಳು ಶುಭದಾಯಕವಾಗಿರುತ್ತದೆ ಅಂತ ತಿಳಿಸಲು ಇಷ್ಟಪಡುತ್ತೇನೆ. ಇಂತಹ ಮಾಹಿತಿಯುಳ್ಳ ವಿಡಿಯೋನ ನೋಡಲು ದಯವಿಟ್ಟು OM SHRI SADGAMAYA YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡುವುದನ್ನು ಮರೆಯಬೇಡಿ ಅಂತ ಕೇಳಿಕೊಳ್ಳುತ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ ಶುಭವಾಗಲಿ. Thank you.